Chikku channel ವೀಕ್ಷಕರಿಗೆ ಸ್ವಾಗತ. ಚಾಣಕ್ಯನ ಪರಿಚಯ, ಚಾತುರ್ಯ, ರಾಜಕೀಯ ಮತ್ತು ಧರ್ಮನೀತಿಯ ಮಹಾನ್ ತತ್ವಜ್ಞ. ಪರಿಚಯ. ಭಾರತದ ಇತಿಹಾಸದಲ್ಲಿ ರಾಜಕೀಯ ತತ್ವಜ್ಞರ, ಆರ್ಥಿಕ ಶಾಸ್ತ್ರಜ್ಞರ, ನೀತಿ ತತ್ವದ ಚಿಂತಕರ ಪಂಗತಿಯಲ್ಲಿ ಚಾಣಕ್ಯ ಎಂಬ ಹೆಸರು ಅತ್ಯಂತ ಪ್ರಭಾವಶಾಲಿ. ಅವರು ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಎಂಬ ಹೆಸರಿನಿಂದಲೂ ಪ್ರಸಿದ್ಧರಾಗಿದ್ದಾರೆ. ಅವರ ಕೃತಿಗಳಲ್ಲಿ ವ್ಯಕ್ತವಾಗಿರುವ ನೈತಿಕತೆ, ರಾಜಕೀಯ ತಂತ್ರ, ಆರ್ಥಿಕ ತತ್ವಗಳು ಇಂದಿಗೂ ಸಮಕಾಲೀನವಾಗಿವೆ. ಅರ್ಥಶಾಸ್ತ್ರ ಮತ್ತು ಚಾಣಕ್ಯ ನೀತಿ ಎಂಬ ಗ್ರಂಥಗಳು ಅವರ ಪ್ರಜ್ಞೆಯ ನಿದರ್ಶನ. ಚಾಣಕ್ಯನು ಕೇವಲ ಗುರು ಅಥವಾ ಪಂಡಿತನಷ್ಟೇ ಅಲ್ಲ, ಆತನು ರಾಷ್ಟ್ರನಿರ್ಮಾತೃ. ನಂದವಂಶವನ್ನು ಉರುಳಿಸಿ ಚಂದ್ರಗುಪ್ತ ಮೌರ್ಯನನ್ನು ಸಿಂಹಾಸನಾರೂಢಗೊಳಿಸಿ ಮೌರ್ಯ ಸಾಮ್ರಾಜ್ಯದ ನೆಲೆಗಟ್ಟಿದ ಮಹಾನ್ ತಂತ್ರಜ್ಞ. ಆದ್ದರಿಂದ ಚಾಣಕ್ಯನನ್ನು ಕೇವಲ ಒಬ್ಬ ವ್ಯಕ್ತಿಯೆಂದು ನೋಡುವುದಕ್ಕಿಂತಲೂ ಒಂದು ಯುಗದ ಪರಿವರ್ತಕನೆಂದು ಪರಿಗಣಿಸಬೇಕು. ಜನನ ಮತ್ತು ಬಾಲ್ಯ. ಚಾಣಕ್ಯನು ಕ್ರಿ.ಪೂ. 375ರ ಸುಮಾರಿಗೆ ತಕ್ಷಶಿಲಾ ಅಥವಾ ಪಾಟಲಿಪುತ್ರದ ಸುತ್ತಮುತ್ತ ಜನಿಸಿದ್ದನೆಂದು ಇತಿಹಾಸಕಾರರು ಅಂದಾಜು ಮಾಡುತ್ತಾರೆ. ಅವರ ತಂದೆಯ ಹೆಸರು ಚಾಣಕ, ತಾಯಿಯ ಹೆಸರು ಚಣೇಶ್ವರಿ ಎಂದು ಕೆಲವು ಗ್ರಂಥಗಳು ಉಲ್ಲೇಖಿಸುತ್ತವೆ. ಬಾಲ್ಯದಲ್ಲೇ ಅತೀವ ಬುದ್ಧಿಶಾಲಿಯಾಗಿದ್ದ ಅವನಿಗೆ ವೇದ, ತರ್ಕಶಾಸ್ತ್ರ, ಆರ್ಥಿಕಶಾಸ್ತ್ರ, ರಾಜಕೀಯಶಾಸ್ತ್ರ ಮೊದಲಾದ ವಿದ್ಯೆಗಳಲ್ಲಿ ಅಸಾಧಾರಣ ಪ್ರಾವೀಣ್ಯತೆ ದೊರೆಯಿತು. ಅವನ ಶರೀರದ ರೂಪ ಸಾಮಾನ್ಯವಾಗಿರಲಿಲ್ಲ, ಆದರೆ ಚಾಣಕ್ಯನ ಬುದ್ಧಿಶಕ್ತಿ ಅಸಾಮಾನ್ಯವಾಗಿತ್ತು. ಕೌಟಿಲ್ಯ ಎಂಬ ಹೆಸರಿನ ಮೂಲ ಅವನು ನಡೆಸಿದ ಕುತಂತ್ರ ಕೌಶಲ್ಯಗಳನ್ನು ಸೂಚಿಸುತ್ತದೆ. ತಕ್ಷಶಿಲೆಯ ಗುರು. ಚಾಣಕ್ಯನು ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಪ್ರಸಿದ್ಧ ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಗುರುವಾಗಿದ್ದ. ಅಲ್ಲಿ ಆತನು ಅರ್ಥಶಾಸ್ತ್ರ, ರಾಜಕೀಯಶಾಸ್ತ್ರ, ನ್ಯಾಯಶಾಸ್ತ್ರಗಳನ್ನು ಬೋಧಿಸುತ್ತಿದ್ದ. ಅನೇಕ ವಿದ್ಯಾರ್ಥಿಗಳು ಅವನ ಶಿಷ್ಯರಾಗಿದ್ದರು. ಅವರಲ್ಲಿ ಕೆಲವರು ಮುಂದಿನ ದಿನಗಳಲ್ಲಿ ರಾಜ್ಯಕಾರ್ಯಗಳಲ್ಲಿ ಶ್ರೇಷ್ಠ ಸ್ಥಾನಕ್ಕೇರಿದರು. ತಕ್ಷಶಿಲೆಯ ಗುರು. ಚಾಣಕ್ಯನು ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಪ್ರಸಿದ್ಧ ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಗುರುವಾಗಿದ್ದ. ಅಲ್ಲಿ ಆತನು ಅರ್ಥಶಾಸ್ತ್ರ, ರಾಜಕೀಯಶಾಸ್ತ್ರ, ನ್ಯಾಯಶಾಸ್ತ್ರಗಳನ್ನು ಬೋಧಿಸುತ್ತಿದ್ದ. ಅನೇಕ ವಿದ್ಯಾರ್ಥಿಗಳು ಅವನ ಶಿಷ್ಯರಾಗಿದ್ದರು. ಅವರಲ್ಲಿ ಕೆಲವರು ಮುಂದಿನ ದಿನಗಳಲ್ಲಿ ರಾಜ್ಯಕಾರ್ಯಗಳಲ್ಲಿ ಶ್ರೇಷ್ಠ ಸ್ಥಾನಕ್ಕೇರಿದರು. ನಂದವಂಶದ ವಿರೋಧ. ಚಾಣಕ್ಯನ ಜೀವನದಲ್ಲಿ ಮಹತ್ವದ ತಿರುವು ಪಾಟಲಿಪುತ್ರದಲ್ಲಿ ನಡೆದಿದೆ. ಅಲ್ಲಿ ಆ ಕಾಲದಲ್ಲಿ ನಂದವಂಶದ ಧನನಂದನು ರಾಜ್ಯವಾಳುತ್ತಿದ್ದ. ನಂದನು ಪ್ರಜೆಗಳನ್ನು ಹಿಂಸಿಸುವ ಅಹಂಕಾರದಿಂದ ಕೂಡಿದ ಶಕ್ತಿಶಾಲಿ ರಾಜನಾಗಿದ್ದ. ಒಮ್ಮೆ ಸಭೆಯಲ್ಲಿ ನಂದನು ಚಾಣಕ್ಯನ ರೂಪವನ್ನು ಹಾಸ್ಯ ಮಾಡಿ ಅವಮಾನಿಸಿದನು. ಈ ಅವಮಾನವನ್ನು ಸಹಿಸಲಾರದ ಚಾಣಕ್ಯನು ನಂದವಂಶವನ್ನು ಸಂಪೂರ್ಣವಾಗಿ ಉರುಳಿಸುವ ಪ್ರತಿಜ್ಞೆ ಮಾಡಿದ್ದ. ಆ ಪ್ರತಿಜ್ಞೆಯೇ ಅವನ ಮುಂದಿನ ಜೀವನದ ದಿಕ್ಕು ನಿರ್ಧರಿಸಿತು. ಚಂದ್ರಗುಪ್ತ ಮೌರ್ಯನ ಪತ್ತೆ ಮತ್ತು ತರಬೇತಿ. ನಂದವಂಶವನ್ನು ಉರುಳಿಸಲು ಚಾಣಕ್ಯನು ಶಕ್ತಿಶಾಲಿ ನಾಯಕನ ಅಗತ್ಯವಿತ್ತು. ಆಗ ಅವನಿಗೆ ಅರಣ್ಯದಲ್ಲಿ ಚಂದ್ರಗುಪ್ತ ಮೌರ್ಯನೆಂಬ ಪ್ರತಿಭಾವಂತ ಬಾಲಕನು ಕಂಡುಬಂದ. ಅವನ ಧೈರ್ಯ, ಬುದ್ಧಿ, ಶೌರ್ಯವನ್ನು ಕಂಡು ಚಾಣಕ್ಯನು ಅವನನ್ನು ಶಿಷ್ಯನನ್ನಾಗಿ ಮಾಡಿಕೊಂಡು ತಕ್ಷಶಿಲೆಗೆ ಕರೆದುಕೊಂಡು ಹೋಗಿ ರಾಜಕೀಯ, ಯುದ್ಧತಂತ್ರ, ನೈತಿಕತೆಗಳ ತರಬೇತಿ ನೀಡಿದನು.
ಚಂದ್ರಗುಪ್ತನು ಕ್ರಮೇಣ ಶಕ್ತಿಶಾಲಿ ನಾಯಕನಾಗಿ ಬೆಳೆದನು. ಚಾಣಕ್ಯನ ಬುದ್ಧಿಶಕ್ತಿ ಮತ್ತು ಚಂದ್ರಗುಪ್ತನ ಶೌರ್ಯ ಇವರ ಸಂಯೋಗದಿಂದ ನಂದವಂಶದ ಪತನ ಸಂಭವಿಸಿತು. ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ. ಧನನಂದನನ್ನು ಉರುಳಿಸಿದ ನಂತರ ಚಂದ್ರಗುಪ್ತ ಮೌರ್ಯನು ಸಿಂಹಾಸನಾರೂಢನಾದನು. ಈ ಕಾರ್ಯದಲ್ಲಿ ಚಾಣಕ್ಯನ ಪಾತ್ರ ಅನನ್ಯ. ಆತನು ಕೇವಲ ತಂತ್ರಜ್ಞನಲ್ಲ, ಹೊಸ ಸಾಮ್ರಾಜ್ಯದ ಅಡಿಪಾಯ ಹಾಕಿದ ರಾಷ್ಟ್ರಶಿಲ್ಪಿ. ಚಾಣಕ್ಯನು ರಾಜಕೀಯ ವ್ಯವಸ್ಥೆಯನ್ನು ಬಲಪಡಿಸಲು ಹಲವು ಕ್ರಮಗಳನ್ನು ಕೈಗೊಂಡನು. ಆರ್ಥಿಕ ವ್ಯವಸ್ಥೆಗೆ ಕಾನೂನು ಬದ್ಧತೆ ನೀಡಿದನು. ಭೂಮಿಕರ, ವಾಣಿಜ್ಯ, ಕೈಗಾರಿಕೆಗಳಿಗೆ ನಿಗದಿತ ನಿಯಮಗಳನ್ನು ರೂಪಿಸಿದನು. ಗುಪ್ತಚರ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದನು. ರೈತರು, ವ್ಯಾಪಾರಿಗಳು, ಸೈನಿಕರು ಎಲ್ಲರಿಗೂ ಸಮಾನ ಪ್ರೋತ್ಸಾಹ ನೀಡಿದನು. ಅರ್ಥಶಾಸ್ತ್ರ ಚಾಣಕ್ಯನ ಮಹಾಕೃತಿ. ಚಾಣಕ್ಯನ ಅತ್ಯಂತ ಪ್ರಸಿದ್ಧ ಕೃತಿ ಅರ್ಥಶಾಸ್ತ್ರ. ಇದು ಕೇವಲ ಆರ್ಥಿಕ ತತ್ವಗಳ ಗ್ರಂಥವಲ್ಲ, ಸಂಪೂರ್ಣ ರಾಜಕೀಯ, ಆರ್ಥಿಕ ಸಂಹಿತೆ. ಇದರಲ್ಲಿ ಚರ್ಚಿಸಿರುವ ವಿಷಯಗಳು: ರಾಜ್ಯದ ರೂಪರೇಷೆ ಮತ್ತು ರಾಜನ ಕರ್ತವ್ಯ, ತೆರಿಗೆ ವ್ಯವಸ್ಥೆ, ವಾಣಿಜ್ಯ ನೀತಿ, ಯುದ್ಧತಂತ್ರ ಮತ್ತು ರಾಜತಾಂತ್ರಿಕ ನೀತಿ, ಗುಪ್ತಚರರ ಬಳಕೆ, ದಂಡನೀತಿ ಮತ್ತು ನ್ಯಾಯಾಂಗ ವ್ಯವಸ್ಥೆ. ಅರ್ಥಶಾಸ್ತ್ರವನ್ನು ಇಂದಿಗೂ ವಿಶ್ವದ ಪ್ರಮುಖ ರಾಜಕೀಯ, ಆರ್ಥಿಕ ಗ್ರಂಥಗಳಲ್ಲಿ ಪರಿಗಣಿಸಲಾಗುತ್ತದೆ. ಚಾಣಕ್ಯ ನೀತಿ. ಚಾಣಕ್ಯನ ಮತ್ತೊಂದು ಪ್ರಸಿದ್ಧ ಕೃತಿ ಚಾಣಕ್ಯ ನೀತಿ. ಇದು ಜೀವನೋಪಯೋಗಿ ಸೂಕ್ತಿಗಳ ಸಂಕಲನ. ಇದರಲ್ಲಿ ಧರ್ಮನೀತಿ, ನೈತಿಕತೆ, ಸಮಾಜಶಾಸ್ತ್ರ, ಮಾನವ ಸಂಬಂಧಗಳು, ಶಿಕ್ಷಣದ ಮಹತ್ವ, ಮಹಿಳೆಯರ ಸ್ಥಾನ, ಮಿತ್ರ ಶತ್ರುಗಳ ವಿಶ್ಲೇಷಣೆ. ಚಾಣಕ್ಯ ನೀತಿ ಇಂದಿಗೂ ಸಾಮಾನ್ಯ ಜನರ ಜೀವನಕ್ಕೆ ಪ್ರೇರಣಾದಾಯಕ. ಚಾಣಕ್ಯನ ರಾಜತಾಂತ್ರಿಕ ಚಾತುರ್ಯ. ಚಾಣಕ್ಯನು ಶತ್ರುಗಳ ವಿರುದ್ಧ ಮತ್ಸ್ಯನ್ಯಾಯ, ಶಕ್ತಿಶಾಲಿ ದುರ್ಬಲನನ್ನು ನುಂಗುವುದು ಎಂಬ ತತ್ವವನ್ನು ಪ್ರತಿಪಾದಿಸಿದನು. ಅವನ ದೃಷ್ಟಿಯಲ್ಲಿ ಬಲವಿಲ್ಲದ ರಾಷ್ಟ್ರ ಬದುಕಲು ಸಾಧ್ಯವಿಲ್ಲ. ಶತ್ರುವಿನ ದುರ್ಬಲತೆಯನ್ನು ಬಳಸಿಕೊಳ್ಳಬೇಕು. ಶತ್ರುವನ್ನು ಎದುರಿಸಲು ಕೇವಲ ಯುದ್ಧವಲ್ಲ, ಬುದ್ಧಿವಂತಿಕೆಯಿಂದಲೂ ಜಯ ಸಾಧಿಸಬಹುದು. ಚಾಣಕ್ಯನ ವೈಯಕ್ತಿಕ ಗುಣಗಳು. ಅಸಾಧಾರಣ ಬುದ್ಧಿಶಕ್ತಿ, ಅವನ ತಂತ್ರಗಳು ಯಾವಾಗಲೂ ಶತ್ರುಗಳನ್ನು ಮಣಿಸುತ್ತಿದ್ದವು. ಪ್ರತಿಜ್ಞಾಪರತೆ, ನಂದವಂಶವನ್ನು ಉರುಳಿಸುವ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿದನು. ಸಮಾಜದ ಹಿತಚಿಂತಕ, ಪ್ರಜೆಗಳ ಕಲ್ಯಾಣವೇ ಅವನ ಧ್ಯೇಯ. ಕಠೋರ ಆದರೆ ನ್ಯಾಯಪ್ರಿಯ, ತಪ್ಪು ಮಾಡಿದವರಿಗಾದರೂ ಕ್ಷಮಿಸದೆ ದಂಡಿಸುತ್ತಿದ್ದ. ಚಾಣಕ್ಯನ ಮರಣ. ಚಾಣಕ್ಯನ ಅಂತ್ಯದ ಕುರಿತು ವಿಭಿನ್ನ ಅಭಿಪ್ರಾಯಗಳಿವೆ. ಕೆಲ ಇತಿಹಾಸಕಾರರ ಪ್ರಕಾರ ಅವನ ರಾಜಕೀಯ ಶತ್ರುಗಳ ಕುತಂತ್ರದಿಂದ ಅವನು ನಿಧನರಾದನು. ಆದರೆ ಅವನ ಕೊನೆಯ ದಿನಗಳ ಕುರಿತಾಗಿ ನಿಖರವಾದ ಇತಿಹಾಸ ಲಭ್ಯವಿಲ್ಲ. ಇಂದಿನ ಕಾಲಕ್ಕೆ ಚಾಣಕ್ಯನ ಸಂದೇಶ. ಚಾಣಕ್ಯನು ಬದುಕಿದ್ದೇ ಸಾವಿರಾರು ವರ್ಷಗಳ ಹಿಂದೆ. ಆದರೂ ಅವನ ಬೋಧನೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಉತ್ತಮ ನಾಯಕನ ಗುಣಗಳು, ಶಕ್ತಿಯುತ ಆರ್ಥಿಕತೆಯ ಮಹತ್ವ, ಬುದ್ಧಿವಂತ ತಂತ್ರಗಾರಿಕೆಯ ಅಗತ್ಯ. ಜನಕಲ್ಯಾಣ ಕೇಂದ್ರಿತ ಆಡಳಿತ. ಶತ್ರು ಮಿತ್ರರ ಬುದ್ಧಿವಂತ ನಿರ್ಣಯ. ಸಮಾರೋಪ. ಚಾಣಕ್ಯನು ಕೇವಲ ಒಬ್ಬ ಗುರು, ತಂತ್ರಜ್ಞ, ರಾಜಕಾರಣಿಯಲ್ಲ, ಅವನು ಭಾರತದ ಪ್ರಾಚೀನ ರಾಷ್ಟ್ರತತ್ವದ ಶಿಲ್ಪಿ. ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ, ಅರ್ಥಶಾಸ್ತ್ರದ ರಚನೆ, ಚಾಣಕ್ಯನೀತಿಯ ಸೂಕ್ತಿಗಳು ಇವೆಲ್ಲವೂ ಅವನ ಅಮರ ಕೀರ್ತಿ. ಅವನ ಬದುಕು ನಮಗೆ ಕಲಿಸುವುದು ಏನೆಂದರೆ, ಬುದ್ಧಿಶಕ್ತಿ, ಧೈರ್ಯ ಮತ್ತು ದೃಢ ಪ್ರತಿಜ್ಞೆ ಇದ್ದರೆ ಅಸಾಧ್ಯವೆಂಬುದೇ ಇಲ್ಲ. ಚಾಣಕ್ಯನು ಕಾಲಾತೀತ. ಇಂದಿಗೂ ಅವನ ತತ್ವಗಳು ನಮ್ಮ ಬದುಕಿಗೆ ದಿಕ್ಕು ತೋರಿಸುತ್ತಿವೆ. ಧನ್ಯವಾದಗಳು.